Hello friends, welcome to the G K Smart Circle YouTube channel. ನೋಡಿ, I B P S, ಮುಖ್ಯವಾಗಿ I B P S ಅಂದರೆ Institute of Banking Personnel Selections ಅಂತ ಕರೀತಾರೆ. ಸೊ ಈ I B P ಎಸ್ಸಿಂದ ಆರ್ ಆರ್ ಬಿಯಲ್ಲಿ ಉದ್ಯೋಗಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನೋಟಿಫಿಕೇಷನ್ ರಿಲೀಸ್ ಆಗಿತ್ತು. ಈ ನೋಟಿಫಿಕೇಷನಲ್ಲಿ ಏನೇನಿದೆ, ಎಷ್ಟು ಉದ್ಯೋಗಗಳಿದ್ದಾವೆ, ಅದರಲ್ಲಿ ಕರ್ನಾಟಕಕ್ಕೆ ಎಷ್ಟು ಹುದ್ದೆ ಇದೆ, ಈ ಎಲ್ಲ ಡೀಟೇಲ್ಸನ್ನು ಕನ್ನಡದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ, ಕೊನೆಯ ದಿನಾಂಕ ಯಾವಾಗ, ಈ ಎಲ್ಲ ಡೀಟೇಲ್ಸನ್ನು ಕನ್ನಡದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಓಕೆ, ಸೊ ನೋಡೋಣ ಬನ್ನಿ. ಇದೀಗ ನೋಡಿ, I B P S new notification ಇದೀಗ ರಿಲೀಸ್ ಆಗಿದೆ. ಗಮನಿಸಬಹುದು, I B P ಎಸ್ಸಲ್ಲಿ ಗ್ರಾಮೀಣ ಬ್ಯಾಂಕುಗಳಿಗೆ ಅಂದರೆ ಆರ್ ಆರ್ ಬಿಗಳಲ್ಲಿ ಹದಿಮೂರು ಸಾವಿರಕ್ಕೂ ಅಧಿಕ ಆಫೀಸರ್ಸ್ ಆ್ಯಂಡ್ ಆಫೀಸ್ ಅಸಿಸ್ಟೆಂಟ್ ಉದ್ಯೋಗಗಳಿಗೆ ನೇಮಕಾತಿಗೆ ಇದೀಗ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೋಡಿ, ಆರ್ ಆರ್ ಬಿಗಳಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಇದಕ್ಕೆ ಏನೇನೆಲ್ಲ ಬೇಕು? ಡಿಗ್ರಿ ಆಗಿದ್ದರೆ ಸಾಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಆಗಿದೆ. ಕರ್ನಾಟಕದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಾವಿರದ ನಾನ್ನೂರ ಇಪ್ಪತ್ತೈದು ಉದ್ಯೋಗಗಳಿದ್ದಾವೆ. ಸೊ ಈ ಸಾವಿರದ ನಾನ್ನೂರ ಇಪ್ಪತ್ತೈದು ಉದ್ಯೋಗಗಳಲ್ಲಿ ಮುಖ್ಯವಾಗಿ ಡಿವೈಡ್ ಮಾಡಿದ್ದಾರೆ. ಅಂದರೆ ಇಂತಿಂಥ ಉದ್ಯೋಗಗಳಿಗೆ ಇಷ್ಟಿಷ್ಟು ಅಂತ. ಸೊ ಯಾವ್ಯಾವ ಉದ್ಯೋಗಗಳಿಗೆ ಏನೇನು Qualification ಆಗಿರಬೇಕು, ಎಲ್ಲ ಡೀಟೇಲ್ಸನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಓಕೆ, ಸೊ ಪಿ ಡಿ ಎಫ್ನಲ್ಲಿರುವಂತೆ ಮಾಹಿತಿ ಇದೆ, ಗಮನಿಸಬಹುದು. ಇಲ್ಲಿ ಕನ್ನಡದಲ್ಲಿಯೂ ಕೂಡ ನೀವು ಪರೀಕ್ಷೆ ಬರೆಯಬಹುದಾಗಿದೆ. ಆನ್ಲೈನ್ ಪ್ರಿಲಿಮಿನರಿ ಎಕ್ಸಾಮ್ ಇರುತ್ತೆ. ನವೆಂಬರ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ನಡೆಯಲಿದೆ. ಓಕೆ, ಸಂಪೂರ್ಣ ಮಾಹಿತಿ ನೋಡಿ. ಟೋಟಲ್ ಉದ್ಯೋಗಗಳು ಎಷ್ಟಿದೆ ಹಾಗಾದರೆ ನೋಡಿ, ಆರ್ ಆರ್ ಬಿ ಅಂದರೆ ಗ್ರಾಮೀಣ ಬ್ಯಾಂಕುಗಳಲ್ಲಿ ಹದಿಮೂರು ಸಾವಿರದ ಇನ್ನೂರ ಹದಿನೇಳು ಉದ್ಯೋಗಗಳಿಗೆ ನೇಮಕಾತಿಯನ್ನು ಆಹ್ವಾನಿಸಲಾಗಿದೆ, ಅರ್ಜಿಯನ್ನು ಕರೆಯಲಾಗಿದೆ. ಹಾಗಾದರೆ ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆಯಿಂದ ಇಪ್ಪತ್ತೆಂಟು ಗ್ರಾಮೀಣ ಬ್ಯಾಂಕುಗಳಲ್ಲಿ ಖಾಲಿ ಇರುವಂತಹ ಉದ್ಯೋಗಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಆಫೀಸ್ ಅಸಿಸ್ಟೆಂಟ್ ಆಗಿರ್ಬೋದು, ಆಫೀಸರ್ ಉದ್ಯೋಗಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ ಇಪ್ಪತ್ತೊಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿದೆ. ಸೊ ಇಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ಗಳೇ ಮುಖ್ಯವಾಗಿ ಸಾವಿರದ ನಾನ್ನೂರ ಇಪ್ಪತ್ತೈದು ಉದ್ಯೋಗಗಳಿದ್ದಾವೆ. ಕನ್ನಡ ಮತ್ತು ಕೊಂಕಣಿ ಭಾಷೆಗಳಲ್ಲಿ ಎಕ್ಸಾಮನ್ನು ನಡೆಸಲಾಗುತ್ತೆ ನಮ್ಮ ಕರ್ನಾಟಕದಲ್ಲಿ. ನೋಡಿ, ಗಮನಿಸಬಹುದು, ಕನ್ನಡದಲ್ಲಿ ಮತ್ತು ಕೊಂಕಣಿ ಭಾಷೆಯಲ್ಲಿ ಎಕ್ಸಾಮ್ ನಡೆಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಇಪ್ಪತ್ತೆಂಟು ಗ್ರಾಮೀಣ ಬ್ಯಾಂಕುಗಳಲ್ಲಿ ಈ ಉದ್ಯೋಗಗಳನ್ನು ಕರೆಯಲಾಗಿದೆ. ಈ ವರ್ಷದ ನವೆಂಬರ್, ಡಿಸೆಂಬರ್ ಮತ್ತು ಮುಂದಿನ ವರ್ಷದ ಜನವರಿಯೊಳಗೆ ಪೂರ್ವಭಾವಿ ಮತ್ತು ಮುಖ್ಯ ಪರೀಕ್ಷೆಗೊಳಿಸಲು ಅರ್ಜಿಯನ್ನು ಕರೆಯಲಾಗಿದೆ. ಸೊ ಅಂದರೆ I B P S ಇದನ್ನು ನಿರ್ಧರಿಸಿದೆ. ಹಾಗಾದರೆ ಎಕ್ಸಾಮ್ ಸೆಂಟರ್ಗಳು ಎಲ್ಲೆಲ್ಲಿರಲಿವೆ ನೋಡಿ. ಎಕ್ಸಾಮ್ ಸೆಂಟರು ನಮ್ಮ ರಾಜ್ಯದಲ್ಲಿ ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಧಾರವಾಡ, ಕಲಬುರಗಿ, ಹುಬ್ಬಳ್ಳಿ, ಮೈಸೂರು, ಶಿವಮೊಗ್ಗ, ಮಂಗಳೂರು, ಉಡುಪಿ ಜಿಲ್ಲೆಗಳಲ್ಲಿ ಪರೀಕ್ಷೆ ನಡೆಸಲು ಉದ್ದೇಶಿಸಲಾಗಿದೆ. ಕಳೆದ ಬಾರಿ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಉದ್ಯೋಗಗಳಿಗೆ ನೇಮಕ ನಡೆಸಿದಂತಹ I B P S ಈ ಬಾರಿ ಹದಿಮೂರು ಸಾವಿರದ ಇನ್ನೂರ ಹದಿನೇಳು ಉದ್ಯೋಗಗಳಿಗೆ ನೇಮಕ ಮಾಡಿಕೊಳ್ಳುತ್ತಿದೆ. ಓಕೆ, ಹಾಗಾದರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಖಾಲಿ ಉದ್ಯೋಗಗಳು ನೋಡಿ. ರಾಜ್ಯದಲ್ಲಿ ಬಳ್ಳಾರಿಯ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮತ್ತು ಧಾರವಾಡದ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕುಗಳು ಸೊ ವಿಲೀನಗೊಂಡು ಈಗ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಎಂದಾಗಿದೆ. ಇದರ ಪ್ರಧಾನ ಕಚೇರಿ ಬಳ್ಳಾರಿಯಲ್ಲಿದೆ. ಈ ಬ್ಯಾಂಕ್ನಲ್ಲಿ ಸಾವಿರದ ನಾನ್ನೂರ ಇಪ್ಪತ್ತೈದು ಉದ್ಯೋಗಗಳು ಖಾಲಿ ಇವೆ. ಗಮನಿಸಬಹುದು, ಸಾವಿರದ ನಾನ್ನೂರ ಇಪ್ಪತ್ತೈದು ಉದ್ಯೋಗಗಳು ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ಖಾಲಿ ಇದೆ. ಸೊ ಇದರಲ್ಲಿ ಮುಖ್ಯವಾಗಿ ಆಫೀಸ್ ಅಸಿಸ್ಟೆಂಟ್ ಒಟ್ಟು ಎಂಟುನೂರು ಉದ್ಯೋಗಗಳು, ಇನ್ನು ಆಫೀಸರ್ ಸ್ಕೇಲಲ್ಲಿ ಮುಖ್ಯವಾಗಿ ಐನೂರು ಉದ್ಯೋಗಗಳಿದ್ದಾವೆ. ಇದರೊಂದಿಗೆ ಆಫೀಸರ್ ಸ್ಕೇಲ್ ಎರಡು ವಿಭಾಗಗಳಲ್ಲಿ ಜನರಲ್ ಬ್ಯಾಂಕಿಂಗ್ ವಿಭಾಗದಲ್ಲಿ ಎಪ್ಪತ್ತೈದು, ಸಿ ಎ ವಿಭಾಗದಲ್ಲಿ ಒಂದು, ಕಾನೂನು ವಿಭಾಗಗಳಲ್ಲಿ ಐದು, I ಟಿಯಲ್ಲಿ ಹತ್ತು ಹಾಗೂ ಕೃಷಿ ವಿಭಾಗದಲ್ಲಿ ಮೂವತ್ತ್ನಾಲ್ಕು ಉದ್ಯೋಗಗಳನ್ನು ರಾಜ್ಯದ ಬ್ಯಾಂಕಿಗೆ ಮೀಸಲಿಡಲಾಗಿದೆ. ನೋಡಿ, ಈ ಐನೂರು ಅಂದರೆ ಆಫೀಸರ್ ಸ್ಕೇಲ್ ಸೆಕೆಂಡ್ ಏನಿದೆ ಇದರಲ್ಲಿ ಮತ್ತೆ ಡಿವೈಡ್ ಮಾಡಿದ್ದಾರೆ. ಸೊ ಈ ಡಿವೈಡ್ ಮಾಡಿದಾರಲ್ಲ, ಇವಕ್ಕೆ ಯಾವ್ಯಾವ ಉದ್ಯೋಗಗಳಾಗಿರಬೇಕು ಇದನ್ನು ನೋಡೋಣ. ಸೊ ಲಭ್ಯವಿರುವ ಉದ್ಯೋಗಗಳು, ಓಕೆ, ಡೀಟೇಲ್ಸನ್ನು ಗಮನಿಸಬಹುದು. ಇಲ್ಲಿ ಮುಖ್ಯವಾಗಿ ಗಮನಿಸಿ, ಮುಖ್ಯವಾಗಿ ಕೆಳಗಿನ ವಿಭಾಗಗಳನ್ನು ವಿಂಗಡಿಸಲಾಗಿದೆ. ಒಂದನೇದಾಗಿ officer scale one, scale two, okay, officer ಮತ್ತು ಸ್ಪೆಷಲಿಸ್ಟ್ ಆಫೀಸರ್ ಅಂತ ಇದೆ. ಆಫೀಸರ್ ಸ್ಕೇಲ್ಸ್ ತ್ರೀ, ಇಲ್ಲಿ ಸೀನಿಯರ್ ಮ್ಯಾನೇಜರ್ ಇವರು. ಇನ್ನು ಕಚೇರಿ ಸಹಾಯಕ ಅಂದರೆ ಆಫೀಸ್ ಅಸಿಸ್ಟೆಂಟ್, ಸೊ ಇವರನ್ನು ಮಲ್ಟಿಪರ್ಪಸ್ಗೆ ಯೂಸ್ ಮಾಡ್ಕೊಳ್ಳಲಾಗುತ್ತೆ. ಓಕೆ, ಅರ್ಹತಾ ಮಾನದಂಡಗಳು ಏನೇನಾಗಿರಬೇಕು ನೋಡಿ. ಅರ್ಹತೆಗಳು ಆಫೀಸರ್ ಸ್ಕೇಲ್ ಒನ್ ಅಂದರೆ ಸಹಾಯಕ ವ್ಯವಸ್ಥಾಪಕರು. ಅರ್ಜಿ ಸಲ್ಲಿಸಲಿಕ್ಕೆ ನಿಮಗೆ ಹದಿನೆಂಟರಿಂದ ಮೂವತ್ತು ವರ್ಷ ಆಗಿರಬೇಕು. ವಿದ್ಯಾರ್ಹತೆ ಯಾವುದೇ ವಿಭಾಗದಲ್ಲಿ ಪದವಿ ಕಡ್ಡಾಯವಾಗಿರಬೇಕು, ಅಂದರೆ ಡಿಗ್ರಿ ಮುಗಿದಿರಬೇಕಾಗುತ್ತೆ, ಅಂದರೆ ಯಾವುದೇ ವಿಭಾಗದಲ್ಲಿ. ಓಕೆ, ಕೃಷಿ, ಅರಣ್ಯ, ಪಶುಸಂಗೋಪನೆ, ಪಶು ವೈದ್ಯಕೀಯ, ನಿರ್ವಹ ಮ್ಯಾನೇಜ್ಮೆಂಟ್ ಆಗಿರ್ಬೋದು, I T ಆಗಿರ್ಬೋದು, ಲಾ ಆಗಿರ್ಬೋದು, ಎಕನಾಮಿಕ್ ಆಗಿರ್ಬೋದು, ಲೆಕ್ಕಪತ್ರದಲ್ಲಿ ಪದವಿ ಪಡೆದವರಿಗೆ ಹೆಚ್ಚಿನ ಆದ್ಯತೆ ಇದೆ. ಸ್ಥಳೀಯ ಭಾಷೆ, ಕಂಪ್ಯೂಟರ್ ಜ್ಞಾನ ಕಡ್ಡಾಯವಾಗಿರಬೇಕು ಅಂತ ಕೊಟ್ಟಿದ್ದಾರೆ. ಸೊ ಮೊದಲು ಸೇರಬೇಕಾದ್ರೆ ಇರಬೇಕಾಗತ್ತೆ. ಇನ್ನು ಆಫೀಸರ್ ಸ್ಕೇಲ್ ಸೆಕೆಂಡ್ ಇಪ್ಪತ್ತೊಂದರಿಂದ ಮೂವತ್ತೆರಡು ವರ್ಷ ವಯಸ್ಸಾಗಿರಬೇಕು. ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳೊಂದಿಗೆ ಪದವಿ ಪಾಸಾಗಿರಬೇಕು. ಸಂಬಂಧಿತ ಕ್ಷೇತ್ರದಲ್ಲಿ ಅನುಭವ ಹೊಂದಿರುವ ಆದ್ಯತೆ ನೀಡಲಾಗುತ್ತೆ ಅನುಭವ ಹೊಂದಿರುವವರಿಗೆ. ಓಕೆ, ಇನ್ನು officer scale second specialist officer ಇವರು. ಓಕೆ, ಇವರು I T, ಕಾನೂನು, ಲೆಕ್ಕಪತ್ರ ಮೊದಲಾದ ವಿಶೇಷ ಕ್ಷೇತ್ರಗಳಲ್ಲಿ ಅರ್ಹತೆ I T ಅಧಿಕಾರಿಗಳಿಗೆ ಅರ್ಹತೆ ಹೊಂದಿರಬೇಕು. I T ಅಧಿಕಾರಿಗಳಿಗೆ ಜಾಯ್ನ್ ಆಗಬೇಕಂದ್ರೆ ಪ್ರೋಗ್ರಾಮಿಂಗ್ ಭಾಷೆಗಳ ಅಂದರೆ C plus plus, Java, P H ಪಿಯಲ್ಲಿ ಪ್ರಮಾಣ ಪತ್ರ ಅಗತ್ಯವಾಗಿರಬೇಕು ಇವರಿಗೆ. ಓಕೆ, ಇನ್ನು officer scale third senior manager ಇವರು. ಓಕೆ, ಇಪ್ಪತ್ತೊಂದರಿಂದ ನಲವತ್ತು ವರ್ಷ ವಯಸ್ಸಿನವರು ಅರ್ಜಿಯನ್ನು ಸಲ್ಲಿಸಬೇಕು. ಐವತ್ತು ಪರ್ಸೆಂಟ್ ಒಂದಿಗೆ ಪದವಿ ಮುಗಿದಿರಬೇಕು. ಕನಿಷ್ಠ ಐದು ವರ್ಷಗಳ ಅನುಭವ ಹೊಂದಿರಬೇಕು ಇವರು. ಇನ್ನು ಆಫೀಸ್ ಅಸಿಸ್ಟೆಂಟ್ ಪದವಿ ಕಡ್ಡಾಯವಾಗಿದೆ. ಸ್ಥಳೀಯ ಭಾಷೆ ಮತ್ತು ಕಂಪ್ಯೂಟರ್ ಜ್ಞಾನ ಇರಬೇಕಾಗತ್ತೆ. ಅರ್ಜಿ ಶುಲ್ಕ ನೋಡಿ. ಸೊ ಅರ್ಜಿ ಶುಲ್ಕ S C, S T, P W B D ಅಭ್ಯರ್ಥಿಗಳು ನೂರ ಎಪ್ಪತ್ತೈದು ರೂಪಾಯಿ ಇರುತ್ತೆ. ಅಂದರೆ ಜಿ ಎಸ್ ಟಿ ಸೇರಿದೆ ಅವರಿಗೆ. ಇತರೆ ವರ್ಗಗಳಿಗೆ ಎಂಟುನೂರ ಐವತ್ತಿದೆ. Okay, S C, S T, P W B ಡಿಗೆ ನೂರ ಎಪ್ಪತ್ತೈದು ಅಷ್ಟೇ. ಓಕೆ, ಇನ್ನು ಪ್ರಮುಖ ದಿನಾಂಕಗಳನ್ನು ಗಮನಿಸಿ. ಆನ್ಲೈನಲ್ಲಿ ನೋಂದಣಿ ಪ್ರಾರಂಭ ಅಂದರೆ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆಲ್ರೆಡಿ ಆರಂಭವಾಗಿದೆ. ಅಂದ್ರೆ ಮುಕ್ತಾಯ ಅಂದರೆ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದು ಕೊನೆಯ ದಿನಾಂಕ. ಅರ್ಜಿ ವಿವರಗಳನ್ನು ಸಂಪಾದಿಸಲು ಮುಕ್ತಾಯ ಅಂತಂದರೆ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ನಿಮ್ಮ ಅರ್ಜಿಯನ್ನು ಮುದ್ರಿಸಲು ಕೊನೆಯ ದಿನಾಂಕ ಅಂದರೆ ಪ್ರಿಂಟ್ ತಗೋಬೇಕಂದ್ರೆ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಪ್ರಿಂಟ್ ತಗೋಬೇಕಾಗತ್ತೆ. ಆನ್ಲೈನ್ ಪಾವತಿಯ ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ನೀವು ಆನ್ಲೈನ್ ಮೂಲಕ ಶುಲ್ಕವನ್ನು ಪಾವತಿಸಿರಬೇಕಾಗತ್ತೆ. ಅಂಥವ್ರು ಮಾತ್ರ ಅರ್ಜಿ ಕನ್ಸಿಡರ್ ಆಗುತ್ತೆ. ಸೊ ಇದು ಹೆಚ್ಚಿನ ಮಾಹಿತಿಯಾಗಿದೆ. ಇದೇ ಸಂಬಂಧಪಟ್ಟಂತೆ I B P S question paper ಹೆಂಗಿರುತ್ತೆ, ಎಕ್ಸಾಮ್ ಪ್ಯಾಟ್ರನ್ ಹೇಗಿರುತ್ತೆ, ಈ ಎಲ್ಲ ಡೀಟೇಲ್ಸನ್ನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching my video.